ಪ್ರಥಮ ಪರಮಪ್ರಸಾದದ ಪೀಠಿಕೆ. ನಾನೇ ಸ್ವರ್ಗದಿಂದ ಇಳಿದು ಬಂದ ರೊಟ್ಟಿ. ಈ ರೊಟ್ಟಿಯನ್ನು ಉಣ್ಣುವವನು ಚಿರಕಾಲ ಬಾಳುತ್ತಾನೆ. ಯೋವಾನ 6:51. ತಂದೆಯಾದ ದೇವರ ಚಿತ್ತದ ಮೇರೆಗೆ ಈ ಪರಮ ಪವಿತ್ರ ಬಲಿಪೀಠದ ಮುಂದೆ ನೆರೆದಿರುವ ಎಲ್ಲ ಗುರುಗಳಿಗೂ, ಧರ್ಮ ಭಗಿನಿಯರಿಗೂ ಹಾಗೂ ಎಲ್ಲ ಭಕ್ತಾದಿಗಳಿಗೂ ಮುಂಜಾನೆಯ ಶುಭೋದಯಗಳು. ಅನೇಕ ದಿನಗಳಿಂದ ಕಾತರದಿಂದ ಕಾಯುತ್ತಿದ್ದ ಶುಭ ದಿನವೆಂದು ನಮ್ಮ ಬಾಳಲ್ಲಿ ಉದಯಿಸಿದೆ. ಪರದಿಂದ ಇಳಿದು ಬಂದ ಜೀವಂತ ರೊಟ್ಟಿಯಾದ ಪ್ರಭು ಕ್ರಿಸ್ತರ ನೈಜ ಶರೀರ ಮತ್ತು ರಕ್ತವನ್ನು ಸ್ವೀಕರಿಸಲು ಆಧ್ಯಾತ್ಮಿಕವಾಗಿ ಭಕ್ತಿ ಗೌರವದಿಂದ ನಮ್ಮ ಧರ್ಮಕೇಂದ್ರದ ಗುರುಗಳ ಹಾಗೂ ಧರ್ಮೋಪದೇಶ ಶಿಕ್ಷಕರ ನೆರವಿನಿಂದ ನಮ್ಮನ್ನು ಸಿದ್ಧಪಡಿಸಿಕೊಂಡಿದ್ದೇವೆ. ಅತಿ ಅಮೂಲ್ಯವಾದ ವರದಾನವಾದ ಪ್ರಭುವನ್ನು ಮೊದಲ ಬಾರಿಗೆ ಸ್ವೀಕರಿಸುವ ನಮ್ಮೆಲ್ಲರನ್ನು ತಂದೆ ದೇವರು ಆಶೀರ್ವದಿಸಲೆಂದು ಪ್ರಾರ್ಥಿಸುತ್ತೇವೆ. ಜೀವನ ಪರ್ಯಂತ ನಾವು ಈ ಪವಿತ್ರ ಸಂಸ್ಕಾರಕ್ಕೆ ಸಲ್ಲಿಸಬೇಕಾದ ಘನ, ಮಾನ, ಗೌರವಗಳನ್ನು ಸಲ್ಲಿಸಿ ಕ್ರಿಸ್ತೀಯ ಜೀವನವನ್ನು ಜೀವಿಸಲು ಪ್ರಭು ನಮಗೆ ಕರುಣಿಸಲೆಂದು ಪ್ರಾರ್ಥಿಸುತ್ತಾ, ತ್ರಿಯೇಕ ದೇವರ ಕೃಪೆಯನ್ನು, ಪವಿತ್ರಾತ್ಮರ ಪ್ರೇರಣೆಯನ್ನು ಬೇಡುತ್ತಾ, ಎಲ್ಲ ದೇವದೂತರೊಂದಿಗೂ ಸಂತರೊಂದಿಗೂ ಸೇರಿ ಈ ದಿವ್ಯ ಬಲಿಪೂಜೆಯಲ್ಲಿ ಭಕ್ತಿ ಭಾವದಿಂದ ಪಾಲ್ಗೊಂಡು ಪ್ರಭುವಿನ ಭೋಜನದಲ್ಲಿ ಸಹಭಾಗಿಗಳಾಗಲು ನಮ್ಮೆಲ್ಲರಿಗಾಗಿ ಪ್ರಾರ್ಥಿಸಬೇಕೆಂದು ಕೇಳುತ್ತಾ ನಿಮ್ಮೆಲ್ಲರನ್ನು ಈ ದಿವ್ಯ ಬಲಿಪೂಜೆಗೆ ಸ್ವಾಗತಿಸುತ್ತೇವೆ.